ಓಂಕಾರ್ ಒಬ್ಬ ಬುದ್ಧಿವಂತ ಹುಡುಗ. ಅವನಿಗೆ ಶಾಲೆಗೆ ಹೋಗುವುದು ತುಂಬಾ ಇಷ್ಟ. ಹೊಸ ವಿಷಯಗಳನ್ನು ಕಲಿಯುವುದು ಅಂದ್ರೆ ಅವನಿಗೆ ತುಂಬಾ ಖುಷಿ. ಆಟದ ಮೈದಾನದಲ್ಲಿ ಆಟ ಆಡುವುದೆಂದರೆ ಅವನಿಗೆ ಪ್ರಾಣ. ಆದರೆ ಓಂಕಾರ್ ಒಂದು ವಿಷಯಕ್ಕೆ ತುಂಬಾ ಹೆದರುತ್ತಿದ್ದ: ಗಣಿತ. ಅದು ಅವನಿಗೆ ಬಿಡಲಾಗದ ಒಂದು ದೊಡ್ಡ ಒಡ್ಡಿನಂತೆ ಕಾಣುತ್ತಿತ್ತು. ಅದೃಷ್ಟವಶಾತ್ ಓಂಕಾರ್ಗೆ ಸ್ನೇಹಿತರಿದ್ದರು.
ಯಾವಾಗಲೂ ಹುಮ್ಮಸ್ಸಿನಿಂದ ತುಂಬಿರುವ ಮತ್ತು ಹೊಸ ಕೌಶಲ್ಯಗಳನ್ನು ಹೊಂದಿರುವ ಶ್ರೀಶಕ್ತಿ.
ಎಲ್ಲವನ್ನೂ ತಿಳಿದಿರುವ ಬುದ್ಧಿವಂತ ಅದಿತಿ.
ಯಾವಾಗಲೂ ನಗುಮುಖದಿಂದ ದಯೆ ಮತ್ತು ಸಹಾಯ ಮಾಡಲು ಸಿದ್ಧವಿರುವ ಆನಂದ್.
ಆ ನಾಲ್ಕು ಸ್ನೇಹಿತರು ಎಲ್ಲವನ್ನೂ ಒಟ್ಟಿಗೆ ಮಾಡುತ್ತಿದ್ದರು. ಶಾಲಾ ಅಂಗಳದಲ್ಲಿ ಅರಗ ಮೊಚಚ್ಚ ಆರಾಡುತ್ತಿದ್ದರು. ತೋಟವನ್ನು ಹಂಚಿಕೊಳ್ಳುತ್ತಿದ್ದರು. ಮನೆ ಕೆಲಸದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿದ್ದರು. ಮುಖ್ಯವಾಗಿ ಯಾವಾಗಲೂ ಒಬ್ಬರನ್ನೊಬ್ಬರು ಹುರಿದುಂಬಿಸುತ್ತಿದ್ದರು. ಒಂದು ದಿನ ಅನಿರೀಕ್ಷಿತ ಘಟನೆ ನಡೆಯಿತು. ಗಣಿತ ಶಿಕ್ಷಕಿ ಟಿಂಚ ಮೇಡಮ್ ಒಂದು ರೋಮಾಂಚಕಾರಿ ಘೋಷಣೆ ಮಾಡಿದರು.
ನಾವು ಗಣಿತ ಸ್ಪರ್ಧೆ ಏರ್ಪಡಿಸುತ್ತಿದ್ದೇವೆ. ವಿಜೇತರಿಗೆ ವಿಶೇಷ ಬಹುಮಾನ ಸಿಗಲಿದೆ.
ಕೆಲವು ಮಕ್ಕಳು ಚಪ್ಪಾಳೆ ತಟ್ಟಿದರು. ಕೆಲವು ಮಕ್ಕಳು ನಿಟ್ಟುಸಿರು ಬಿಟ್ಟರು. ಓಂಕಾರ್ಗೆ ಭಯವಾಯಿತು. ಗಣಿತ ಸ್ಪರ್ಧೆ? ಅದು ತುಂಬಾ ಭಯಾನಕವೆನಿಸಿತು. ಸಮಸ್ಯೆಗಳು ತುಂಬಾ ಕಷ್ಟವಾಗಿದ್ದರೆ ಏನು? ಸ್ಪರ್ಧೆಯ ಯೋಚನೆಯೇ ಅವನ ಹೊಟ್ಟೆಯಲ್ಲಿ ಚಿಟ್ಟೆಗಳನ್ನು ಹಾರಿಸಿತು. ಓಂಕಾರ್ನ ಚಿಂತಾಕ್ರಾಂತ ಮುಖವನ್ನು ಟಿಂಬರ್ ಗಮನಿಸಿದರು. ಅವರು ಮೆಲ್ಲಗೆ ನಗುತ್ತಾ ಹೇಳಿದರು.
ಎಲ್ಲರೂ ತಮ್ಮ ಕೈಲಾದಷ್ಟು ಪ್ರಯತ್ನಿಸಬಹುದು ಎಂಬುದನ್ನು ನೆನಪಿಡಿ. ಗಣಿತವು ಒಂದು ಆಟದಂತೆ. ಇದು ಒಗಟನ್ನು ಬಿಡಿಸುವಂತೆ.
ಆದರೆ ಓಂಕಾರ್ಗೆ ಇನ್ನೂ ಸಂದೇಹವಿತ್ತು. ಅವನು ತನ್ನ ಸ್ನೇಹಿತ ಕಡೆ ನೋಡಿದನು, ಕಲೇಜೆ ತುಂಬೋ ನಿರೀಕ್ಷೆಯಜಿ.
ಚಿಂತಿಸಬೇಡ ಓಂಕಾರ, ನೀನು ಮಾಡಬಲ್ಲೆ. ನಾವು ಅಭ್ಯಾಸ ಮಾಡಲು ಸಹಾಯ ಮಾಡುತ್ತೇವೆ.
ಆ ಕಪ್ಪರಿನ ಸಂಶಯಗಳನ್ನು ಬಿಡಿಸಲು ನಾನು ನಿನಗೆ ಕೆಲವು ಟ್ರಿಕ್ಸ್ ಕಲಿಸುತ್ತೇನೆ.
ನೀನು ಎಲ್ಲ ಸೂತ್ರಗಳನ್ನು ನೆನಪಿಟ್ಟುಕೊಳ್ಳಲು ನಾನು ಫ್ಲಾಶ್ ಕಾರ್ಡ್ಗಳನ್ನು ಮಾಡುತ್ತೇನೆ.
ಓಂಕಾರ್ಗೆ ಸ್ವಲ್ಪ ಭರವಸೆ ಮೂಡಿತು. ಬಹುಶಃ ತನ್ನ ಸ್ನೇಹಿತರ ಸಹಾಯದಿಂದ ಅವನು ಆ ಸವಾಲನ್ನು ಎದುರಿಸಬಹುದು. ಅವನು ಸ್ವಲ್ಪ ಕಡಿಮೆ ಭಯ ಮತ್ತು ಸ್ವಲ್ಪ ಹೆಚ್ಚು ಉತ್ಸಾಹವನ್ನು ಅನುಭವಿಸಲು ಪ್ರಾರಂಭಿಸಿದನು. ಶಾಲಾ ನಂತರ ಅವರು ಕಲಿಯುತ್ತಿರುವಾಗಲೂ ಒಟ್ಟಿಗೆ ಆನಂದಿಸುತ್ತಿದ್ದರು. ಆ ಸಂಜೆ ಓಂಕಾರ್ ತನ್ನ ತಾಯಿಗೆ ಸ್ಪರ್ಧೆಯ ಬಗ್ಗೆ ಹೇಳಿದನು.
ನೀನು ಮಾಡಬಲ್ಲೆ ಎಂದು ನನಗೆ ಗೊತ್ತು, ಓಂಕಾರ್. ಅಭ್ಯಾಸ ಮಾಡು ಮತ್ತು ಸಹಾಯ ಕೇಳಲು ಹಿಂಜರಿಯಬೇಡ.
ತನ್ನ ಸ್ನೇಹಿತರು ಮತ್ತು ತಾಯಿಯ ಬೆಂಬಲದಿಂದ ಓಂಕಾರ್ ಗಣಿತ ಸವಾಲನ್ನು ಎದುರಿಸಲು ಸಿದ್ಧನಾದನು.
ಸ್ಪರ್ಧೆಯ ದಿನ ಬಂದಿತು. ಓಂಕಾರ್ಗೆ ಹೀವಾಯಿತು. ಅವನು ಆಳವಾದ ಉಸಿರನ್ನು ತೆಗೆದುಕೊಂಡು ತನ್ನ ಸ್ನೇಹಿತರ ಮಾತುಗಳನ್ನು ನೆನಪಿಸಿಕೊಂಡನು. ಅವನು ಇದನ್ನು ಮಾಡಬಲ್ಲ. ಸ್ಪರ್ಧೆ ಆರಂಭವಾಯಿತು. ಓಂಕಾರ ನಿಧಾನವಾಗಿ ಪ್ರಾರಂಭಿಸಿದನು. ಪ್ರತಿಯೊಂದು ಪ್ರಶ್ನೆಯನ್ನು ಎಚ್ಚರಿಕೆಯಿಂದ ಓದಿದನು. ಅವನ ಆಶ್ಚರ್ಯಕ್ಕೆ ಕೆಲವು ಸಂಶಯಗಳು ಪರಿಚಿತವಾಗಿ ಕಂಡವು. ಅವನು ಅತಿಥಿನೊಂದಿಗೆ ಅವುಗಳನ್ನು ಅಭ್ಯಾಸ ಮಾಡಿದ್ದ. ಅವನಿಗೆ ಅನನ್ಯರ ಫ್ಲಾಶ್ ಕಾರ್ಡ್ಗಳಿಂದ ಸೂತ್ರಗಳು ನೆನಪಾದವು. ಸೃಷ್ಟಿ ಕಲಿಸಿಂತ ಒಂದು ಟ್ರಿಕ್ ಅನ್ನು ಸಹ ಅವನು ಬಳಸಿದನು. ಸಮಯವೇ ಕಳೆದು ಹೋಯಿತು ಮತ್ತು ಓಂಕಾರ್ ಪರೀಕ್ಷೆಯನ್ನು ಮುಗಿಸಿದನು. ಅವನು ಹೆಮ್ಮೆಯನ್ನು ಅನುಭವಿಸಿದನು. ಅವನು ತನ್ನ ಭಯವನ್ನು ಎದುರಿಸಿ ತನ್ನ ಕೈಲಾದಷ್ಟು ಪ್ರಯತ್ನಿಸಿದ್ದನು. ಮರುದಿನ ಟೀಚರ್ ಮೇಡಮ್ ವಿಜೇತರನ್ನು ಘೋಷಿಸಿದರು.
9 VS.
ಓಂಕಾರ್ಗೆ ತನ್ನ ಕಿವಿಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಅವನು ಗೆದ್ದಿದ್ದ. ಅವನ ಸ್ನೇಹಿತರು ಚಪ್ಪಾಳೆ ತಟ್ಟಿದರು. ಅವರ ಮುಖಗಳು ಹೆಮ್ಮೆಯಿಂದ ಹೊಳೆಯುತ್ತಿದ್ದವು. ಆ ದಿನದಿಂದ ಓಂಕಾರ್ ಮತ್ತೆ ಗಣಿತಕ್ಕೆ ಹೆದರಲಿಲ್ಲ. ಕಪಾರಿಯನ್ ಪರಿಶ್ರಮ, ಅಭ್ಯಾಸ ಮತ್ತು ಸ್ನೇಹಿತರ ಬೆಂಬಲದಿಂದ ಏನು ಬೇಕಾದರೂ ಸಾಧ್ಯ ಎಂದು ಅವನು ಕಲಿತನು. ತಂಡದ ಕೆಲಸ ಮತ್ತು ಸ್ವಪರಿಚಯದಿಂದ ಕಠಿಣ ಸವಾಲುಗಳನ್ನು ಸಹ ಜಯಿಸಬಹುದು ಎಂದು ಅವನು ಕಂಡುಹಿಡಿದನು ಮತ್ತು ಅದು ಎಲ್ಲ ವ್ಯತ್ಯಾಸವನ್ನುಂಟು ಮಾಡಿತು.